ಈ ಅನಿಲ್ ಒಬ್ಬ ಯಾವಾಗಲೂ ಹೀಗೆ ಮಾಡ್ತಾನೆ, ಅದು ಏನು ದಂಡು ಕಡಿತಿರ್ತಾನೆ ಏನೋ ಮನೇಲಿ. ಒಂದು ಸತಿನಾರು ಹೇಳಿ ಟೈಮಿಗೆ ಸರಿಯಾಗಿ ಬರ್ತಾನ? ಹೇಳಿನಿ ಬೇಗ ಬಾ ಅಂತ. ಇನ್ನು ನಮ್ಮನೇಲಿ ಒಂಥರದ ಅವತಾರ ಶುರುವಾಗ್ತದೆ. ಬರೋರೊಳಗೆ ಹೋಗಿ ಬಂದ್ಕೊಳ್ಳೋಣ ಬಾರ ಅಂದಿನಿ. ಯಾವತ್ತಿದ್ರೂ ಇವನು ಆನ್ಕೆ ಬಿಟ್ಟು ಬೇರೆ ಕಡೆ ಇದು ಮಾಡವಲ್ಲ. ಎಂತಕ್ಕೆ ಹಿಂಗೆ ಮಾಡ್ತಾನೆ ಈಗ? ಅವನಿಗಾರು ತಲೆ ಬಿಸಿ ಇಲ್ಲ, ಅಪ್ಪ ಮಗ ಸೇರಿ ಕೊನೆ ತಕ್ಕೂತಾರೆ. ನಂಗೆ ಹಂಗಲ್ಲಲ್ಲ, ಅವನೇ ಬರ್ಬೇಕು. ನೀವೊಂದು ಏನು ಉರಿತಾನೆ ಏನಾತ್ಲೆ, ಯಾವಾಗ ನೋಡಿದ್ರು ನಮ್ಗೆ ಹರ್ಕತ್ತು ಅಂದಾಗಲೇ ಕೈ ಕೊಡ್ತಾನೆ. ಎಂತ ಮಾಡೋದೀಗ? ಅಲ್ಲ, ಕಡಿಗೆ ಮರ್ತ್ಗಿರ್ತ ಹೋತ ಎಂತ ಅಂತೀನಿ ನಿನಗೆ.
ಸ್ವಲ್ಪ ಸಣ್ಣ ಮಾತಾಡು ಮರೆ, ಅಲ್ಲಿ ನಿಂತ್ಕೊಂಡಿದ್ದು ಮಾಡೋಕೆ ಏನಾಗಿದೆ? ಈಗಂಕ ನಮ್ಮ ನರ್ಮನೆಯಲ್ಲಿ ಗ್ವಾಡಿಗೆಲ್ಲ ಕಿವಿ ಆದಂಗೆ ಆಗಿದೆ. ಇದು ಒಬ್ಬಳು ಎಂತಕ್ಕೆ ಹಿಂಗೆ ಮಾಡ್ತದೋ ಏನೋ, ಯಾರು ಏನು ಹುಚ್ಚಾಕಿ ಕೊಡ್ತಾ ಇದಾರೋ. ಅಲ್ಲ, ಯಾರು ಏನು ಹುಚ್ಚಾಕಿ ಕೊಟ್ಟರು ನಮ್ಮ ತಲೆ ಬುಲ್ಡೆ ಏನು ಬಾಡಿಗೆ ಕೊಡ್ತೀವನ ಹೇಳಿದ್ದೇ ಅರ್ಥ ಆಗಲ್ಲ. ಇದು ಹೋಗ ಬರಲಿ ನೋಡೋಣ, ಹೊತ್ತೊಳ್ಕೆ ಬರಲಿ. ಬಂದರು ಕಡಿಕೆ ಎಂತ ಹೇಳೋದು ಈಗ? ಹೇಳ್ದೆ ಇದ್ರೂ ಸುಳ್ಳು ಹೇಳ್ದಂಗೆ ಆಗ್ತದೆ. ಅವನಿಲ್ಲೇ ಬರ್ತಾನಲ್ಲ, ಅವನಿಲ್ಲಿ ಹೇಳಲಿ ಅಂತಲ್ಲಿ ಹೋಗಿದ್ದು ಅಂತ. ಎಂತ ಅನ್ನೋದು ಬೇಡ. ಕೊನೆ ತೆಗಿಯೋಕೆ ಅವ್ನು ಕರ್ಕೊ ಬರಬೇಕಿತ್ತು, ಕೊನೆ ಬಂದವೆ ನಮ್ಮವ್ವ, ಅದಕ್ಕೆ ಹೋಗಿದ್ದೆ ಅಂದ್ರೆ ಸರಿ. ಒಂದು ಪಕ್ಷ ಏನಾರು ಮಾತಾಡಿದ್ರೆ ಅದಕ್ಕೆ ತಿರುಗಿ ಮಾತಾಡಿ ಒಂದಕ್ಕೊಂದು ಕೂಡಿಸ್ಕೊಂಡು ತರ್ಕ ಮಾಡ್ತಾ ಕೂರೋದು ಬೇಡ. ಯಾರು ಒಬ್ಬರಾರು ಒಂಚೂರು ಸುಧಾರಿಸ್ಕೊಂಡ್ರೆ ಆತದ ಮನೆ ಒಳಗೆ. ಎಡ್ಕೆ ಕಾಲದಿಂದಲೂ ಅದೊಂದು ಸತಿ ಜಗಳ ಮಾಡ್ಕಿತ ಕೂರೋದು ಬೇಡ, ಈಗಲೇ ಹೇಳೀನಿ. ಹಾಗೆಲ್ಲ ಮಾಡ್ಕೊಳೋದವ್ರು ಹೋಗೋದೇ ಬೇಡ.
ನೀನು ಯಾವಾಗ ನನ್ನ ಪರವಾಗಿ ಮಾತಾಡ್ತೀಯ ಹೇಳ? ನಾನೇನಾದ್ರು ಹೇಳ್ದ ಕೂಡಲೇ ಇಷ್ಟುದ್ದ ಭಾಷಣ ಮಾಡ್ದಂಗೆ ಮಾಡ್ತೀಯ. ಹಾಗೆ ಕಟ್ಕೊಂಡು ಹೆಂಡ್ತಿ ಮೇಲೆ ಅನುಮಾನ ಪಡಬಾರ್ದು, ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬಾರ್ದು ಅಂತ ಹೇಳೋಕ್ಕೆ ಒಂಥರ ಅಸಹ್ಯ ಅನ್ನಿಸ್ತದೆ. ಏ ನಿನ್ನೆದ್ರ ಏನು ಹೇಳಲ್ಲ, ನನ್ನ ಹತ್ರ ಹೆಂಗೆ ಒಂದೊಂದು ಸರಿ ಟಾಂಟ್ ಕೊಟ್ಟು ಮಾತಾಡ್ತಿರ್ತದೆ ಗೊತ್ತಾ? ನಾ ಸುಮ್ಮನೆ ಸುಧಾರಿಸ್ಕೊಂಡಿದ್ದೀನಿ ಅಂತೂ ಯಾವತ್ತೊಂದು ದಿವಸ ಸಿಡ್ದು ಬೀಳ್ತೀನೋ ಗೊತ್ತಿಲ್ಲ ನನಗೆ. ಬರೀ ಗಲೀಜು ಆಲೋಚನೆ ಮಾಡೋದದು.
ಎಲ್ಲ ಮಾಡಿದ್ದು ಅದನ್ನೇ, ನಾವು ಕಲಿಸಿದ್ನೇ ಅದೀಗ ಮಾಡ್ತಾ ಇದೆ. ಅದಕ್ಕೆ ಪೂರ್ತಿ ಅದನ್ನು ದೂರಕ್ಕೂ ಆಗಲ್ಲ. ಈಗ ಬಂದ ಎಂತ ಇಲ್ದಿದ್ರೆ ಹೋಗಾರ ಹೋಗಿ ಮರೆಯ, ಅಲ್ಲೇ ಹಾದಿ ಮೇಲಿಂದ ಇಬ್ಬರು ಹೋದ್ರು ಸೈ ಒಟ್ಟಿಗೆ.
ಇಲ್ಲ ಮಾರತಿಯಮ್ಮ, ಹಂಗೆ ಹೋಗಾಗಿದ್ರೆ ನಾನೇ ಹೋತಿರ್ಲ. ಈಗ ಅವ್ನು ಬರಲ್ಲ ಅಂದ್ರೆ ಮೂಡ್ದಾರಿಲಿ ಹೋಗಿ ನಿಂತ್ಕೋಬೇಕಾಗ್ತದ ನಾನು. ಹೋಗೋರು ಬರೋರೆಲ್ಲ ಕೇಳ್ತಿರ್ತಾರೆ ಎಲ್ಲಿಗೆ ಎಲ್ಲಿಗೆ ಅಂತ. ಅವಾಗ ಎಲ್ಲಿಗೆ ಅಂತ ಹೇಳೋದು? ಅದಕ್ಕೆ ಆ ರಗಳೆ ಬೇಡ ಅಂತ ಅವನು ಇಲ್ಲಿಗೆ ಬರೋಕ್ಕೆ ಹೇಳೀನಿ, ಒಟ್ಟಿಗೆ ಹೋಗೋಣ ಅಂತ.
ಅವನು ಒಬ್ಬ ಹಾಗೆ ಮಾಡ್ತಾನೆ.
ಹ್ಞೂ, ಅದು ಒಂದು ಹೌದಯ್ಯ. ಮೂರ್ದಾರಿಲ್ಲಿ ಮತ್ತೆ ಅಲ್ಲಿ ನಿಂತ್ಕೊಂಡು ಯಾರ್ದಾರು ಕಿವಿ ಮೇಲೆ ಬಿದ್ದರೆ ಯಾರಿಗೆ ಗೊತ್ತಾದ್ರೆ ಆ ಗುಂಡಪ್ಪಣ್ಣಗೊಂದು ಗೊತ್ತಾಗಂಗಿಲ್ಲ. ಆ ಮನ್ಸರೊಬ್ರು ಯಾಕೆ ಹಿಂಗಾಗ್ಯಾರೋ ಏನೋ ನಂಗಂತೂ ಗೊತ್ತಿಲ್ಲಪ್ಪ.
ಈ ಪಾಪಣ್ಣನೊಬ್ಬರು ರೆಡಿಯಾಗಿ ನಿಂತಿರ್ತೀನಿ ಮನೆ ಹತ್ರ ಬಾ ಅಂತ ಹೇಳ್ಯಾರ, ಎಲ್ಲೂ ಕಾಣೋದೇ ಇಲ್ಲಲ್ಲ. ಇನ್ನಲ್ಲಿ ಹೋದರೂ ಸುಮಾರು ಹೊತ್ತಾತದ. ಮಾದಪ್ಪಜ್ಜಿ ಇದ್ರಂತೂ ಸದ್ಯಕ್ಕೆ ಬರೋಕ್ಕೆ ಬಿಡಲ್ಲ. ಪಾಪಣ್ಣಣ್ಣ, ಪಾಪಣ್ಣಣ್ಣ, ಓ ಬಂದ ಅವನಿಲ್ಲಿ ಬಂದ. ನಾನು ಹೋತೀನಿ ಹಂಗಾರೆ. ಅಲ್ಲ ಅಮ್ಮ, ಮತ್ತು ನೀ ಅಪ್ಪನ ಹತ್ರನೂ ಹೇಳಬೇಡ ಮಾರತಿ. ಈಗೀಗ ಗಂಡ ಹೆಂಡತಿ ಮಾತಾಡ್ತಾ ಕೂತ್ರೆ ಎಲ್ಲ ವಿಚಾರನೂ ಹೇಳ್ಬಿಡ್ತೀಯ ನೀನು.
ಅದೇನ ನಂಗೆ ತಿಳಿದಂಗೆ ಮಾಡ್ತೀನಿ, ಹೋಗೀಗ ಸ್ವಲ್ಪ ನಿಧಾನ. ಅನಿಲ್ ಹುಡುಗಿ ಅಂತ ಕಾರ್ ತಗೋ ಬಂದನ, ಬೈಕಲ್ಲೇ ಹೋಗಾರ ನೀವು?
ಬೈಕ್ ಬೈಕಲ್ಲಿ ಹೋತೀವಪ್ಪ.
ಅಲ್ಲ ತಡಿ ಪಾಪ ಒಂಚೂರು ನಿಂತ್ಕ ಇಲ್ಲೇ.
ಎಂಥದಮ್ಮ ಇಷ್ಟೊತ್ತು ಸುಮ್ಮನೆ ಕೂತ್ಕೊಂಡು ಈಗ ಇದು ಮಾಡ್ತೀವಿ ಮಾರತಿ?
ಅಲ್ಲೋ ಮತ್ತೆಂತ ಅಲ್ಲ, ಬೈಕಲ್ಲಿ ಹೋಗೋದು ಅಂತೀರಲ್ಲ, ಎಲ್ಲಾರ ಅವ್ನು ಬರೋದಾದ್ರೆ ಅವ್ನು ಕರ್ಕೊ ಬರೋಕೆ ಬೇಡ. ಈಗ ಹೋತಾ ಹೋತಾ ನೀವು ಇಬ್ಬರೇ ಹೋಗ್ತೀರಲ್ಲ, ಪ್ರೇಮನ್ ಕರ್ಕೊಂಡು ಹೋಗಲ್ಲ? ಬೈಕಲ್ಲಿ ಎಲ್ಲಿ ಹೋಗ್ಕಾತದೆ? ಅಲ್ಲಿ ಹೋಗ ನಿನ್ನ ಹತ್ರ ಕಾರೇ ತಗೊಬರಕ್ಕೆ ಹೇಳು, ಕಾರಲ್ಲೇ ಹೋಗಿ. ಏನು ಕೌಣ್ ಕರೀತದೆ, ಆರು ಗಂಟೆಯಿಂದನೇ ಶುರು ಆಗ್ತದೆ, ಮತ್ತು ಒಂದೊಂದೇ ಎಲ್ಲ ಶುರು ಆಗಕ್ಕ ಮನೇಲಿ ಕೆಲಸದಿಂದಲೇ. ಏನು ಎಷ್ಟು ದೂರ ಬೇಕಾತಲ್ಲ ಹೇಳ. ಅವ್ನು ಬತ್ತಾನಪ್ಪ, ಅವೇನಲ್ಲ ಅನ್ನಲ್ಲ. ಅಲ್ಲ ಬತ್ತಾನಪ್ಪ ಅಂತೀನಿ, ತೊತ್ತಾನೆ ಕಾರ್ ತೊತ್ತಾನೆ. ಹಂಗಿದ್ದು ಎಲ್ಲೆಲ್ಲಿಗೆ ಎಲ್ಲ ಹೋತಾನೆ, ಇದಕ್ಕೇನಲ್ಲ ಅನ್ನಲ್ಲ. ಕಾರೇ ತಗೊಂಡು ಹೋಗಿ ಅಲ್ಲೊಂಚು ಜನಕ್ಕೂ ಹೆದರಿಕೆ ಆಗ್ತದೆ.
ಹ್ಞೂ, ತಾವು ತಿಳ್ಕೊಳೋದಷ್ಟೇ. ಹಂಗೆ ಕಾರ್ ನೋಡಿ ಹೆದ್ರ ಕಾಲೆಲ್ಲ ಹೋಗ್ಯದಮ್ಮ. ಈಗ ಯಾರ ಮನೇಲಿ ಕಾರ್ ಇರಲ್ಲ ಹೇಳ, ನಮ್ಮ ಮನೇಲೇನೋ ಇಲ್ಲ ಅನ್ನೋದು ಬಿಟ್ಟರೆ.
ಹ್ಞೂ ಆಗಲಿ ಆಗಲಿ, ಈಗ ಹೋಗಿ, ಈಗ ನಿಧಾನ ಏನಾ?
ಹ್ಞೂ ಹ್ಞೂನಮ್ಮ.
ಹಾಂ, ಯಾರದ ಶಾರ್ದ ಬಂದಳು ಬೈತದೆ, ಎಂತಕ್ಕೆ ಪಾಪಣ್ಣನ ಕಳಿಸ್ತಿದ್ದೀರಿ ಅಂತೀರಾ? ಥೋ, ನಮ್ಮನ್ನು ಒಂದು ಮನುಷ್ಯರು ಅಂತಾರನ್ರಿ. ಒಂದು ಹಿಂದೆ ಹಿಂಗ್ಸ ಇಂಥ ಪರಿಸ್ಥಿತಿಯಲ್ಲಿ ಊರು ಮನೆಯರ ಯಾರು ಹೋಗಿ ಏನೋ ಒಂದು ಆಸ್ಕಾರ ಆಗಲ್ಲ ಅಂದರೆ ಕೆಲಸಕ್ಕೆ ಬೇಕು ಅಂದ ಕೂಡಲೇ ಕರಿಯಕ್ಕೆ ಹೋಗ್ತೀನಿ. ಕಷ್ಟ ಸುಖಕ್ಕಾಗ್ದಿದ್ಮೇಲೆ ಮತ್ತೆ ಎಂತಕ್ಕೆ ನರಹೊರೆ ಅಂತ ಇರೋದು? ಅಲ್ಲಾಗ ಸಂಬಳ ತಗೋತದೆ ಅಂತ ಮಾಡೋಣ, ನಾವು ಕೊಟ್ಟು ದುಡ್ಡು ಎಷ್ಟು ದಿವಸ ಇರ್ತದೆ ಅದ್ರ ಹತ್ರ, ಆದ್ರೆ ಅದು ಮಾಡಿಕೊಟ್ಟು ಕೆಲಸ ನಾನೆಲ್ಲ ಜ್ಞಾನ ಇಟ್ಕೋಬೇಕು. ನಮ್ಮ ಸಾರದಾಗೆ ಒಂದೊಂದು ಸತಿ ಗೊತ್ತಾಗ್ತದೆ, ಒಂದೊಂದು ಸತಿ ಗೊತ್ತೇ ಆಗಲ್ಲ, ಎಂಥದಾರು ಮಾತಾಡ್ತಾ ಹಾಕಿರ್ತದೆ. ಹಂಗಾಗಿ ಅಲ್ಲಿಗೆ ಹೋಗಿ ನೋಡ ಅವ್ನು ಕರ್ಕೊಬಲ್ಲಿ ಅಂದ್ರೆ ಈಗ ನಮಗೂ ಬೇಕಲ್ಲ, ಕೊನೆ ತೆಗಿಯಕ್ಕೆ ಜನ ಬೇಕಲ್ಲ, ಅದಕ್ಕೆ ಹೋಗ್ತೀನಿ ಅಂತ ಹೊರಟಾರೆ ಇಬ್ಬರು. ಇನ್ನೇನಾತದ.
ನೋಡಲೆ, ಮಾತು ಅದನ್ನೇ ಹೇಳ್ತೀರಲ್ರಿ. ಪ್ರೇಮನ ಮನೆ ಸರಿ ಮಾಡಕ್ಕೆ ಹೋಗಿ ನಿಮ್ಮ ಮನೇಲಿ ಜಗಳ ತಂದು ಹಾಕಿತೀರಿ. ಸಾರ್ದ ಈಗ ಜಗಳ ಮಾಡದೆ ಬಿಡ್ತದನು, ಮೊದಲೇ ಅದು ಹಂಗಿದ್ದಳ. ಆಗಲಿ, ನಿಧಾನದಿಂದ ಹೇಳಷ್ಟೊತ್ತು ಹೇಳೋದು. ಏನೋ ತೀರಾ ಅದರದ್ದೇ ಅದು ಮಾಡ್ತದೆ ಅಂದ್ರೆ ತಿರುಗಿ ಗೊತ್ತು. ನಾನು ಅತ್ತೆ ಅದು ಅತ್ತೆ, ನಾ ಹೇಳ್ದಂಗೆ ಅದು ಕೇಳ್ಬೇಕು, ಅದು ಹೇಳ್ದಂಗೆ ನಾನಲ್ಲ. ಸುಮ್ಮನೆ ಇದ್ದಷ್ಟಕ್ಕೂ ಇವ್ರದ್ದೆಲ್ಲ ಹಿಂಗಿದೆ, ನೀವು ಒಬ್ರು ಹಾಗೆ ಮಾತಾಡ್ತೀರಿ ಮಾರ್ರ. ಕಡಿಗೆ ಯಾರು ಹೇಳ್ಗಿಳಿರಿ ಇಂತಲ್ಲಿಗೆ ಹೋಗ್ಯಾನೆ ಅಂತ. ಅಲ್ಲ, ಹೋಗ್ಯದ ಅಂತೇಳಿ ಮತ್ತು ನಾನು ಸುಳ್ಳು ಹೇಳೋದು ಬೇಡ ಅಂದೀನಿ, ನಾನು ಹೇಳಲ್ಲ. ಹೇಳೋದಾರೆ ಈಗ ನಾಗಪ್ಪನ ಕರ್ಕೊಬರಕ್ಕೆ ಹೋಗಿದ್ದ ಅಂತಲೇ ಹೇಳೋದು. ಈಗ ಪ್ರೇಮ್ ಜೊತೆಗೆ ಹೋಗ್ಯದೆ ಅಂತ ಹೇಳಿ ಇನ್ನು ಹೇಳೋದ ಬೇಡ ಅಲ್ಲ, ಅದು ಹೋತದ ಇಲ್ಲ ಅಂತನೂ ಗೊತ್ತಿಲ್ಲ. ಎಂತ ಹೇಳದಾರ ನಾನೇ ಹೇಳ್ತೀನಿ ಪುಣಾತ್ಮರ, ನೀವ್ಯಾರು ಎಂತ ಹೇಳಕ್ಕೆ ಹೋಗಬೇಡಿ.
ಮಾತ್ರ ಅನಿಲ, ನೀ ಏನೇ ಹೇಳು, ಯಾವಾಗ ಏನು ಮಾಡಬೇಕು ಅಂಥೇಳಿ ನಿಂಗೆ ಕರೆಕ್ಟಾಗಿ ಗೊತ್ತಾತದ ಮಾರಾಯ. ನಂಗದು ಅಂದಾಜೇ ಆಗಲ್ಲ. ಅಮ್ಮ ಹೇಳ್ತಲ್ಲ, ಕಾರು ತರಕ್ಕೆ ಹೇಳು, ಕಾರಲ್ಲೇ ಹೋಗಿ ಅಂತ. ನಾನು ನಿನ್ನ ಹತ್ರ ಹೇಳೋದು ಹೆಂಗೆ, ಏನು ತಿಳ್ಕೊತಾನೆ ಏನೋ, ಇವರಿಗೆ ಏನು ನೆಟ್ಟಿಗೆ ಹೇಳಿಬಿಡ್ತಾರೆ ಅಂಥೇಳಿ ಹಾಗೇನಾದ್ರು ತಿಳ್ಕೊಂಡ್ರು ಪೆಟ್ರೋಲ್ ನಾನು ಹಾಕಿಸ್ತೀನಿ ಅಂತ ಹೇಳ್ಬೇಕಂತ ಮಾಡಿದ್ದೆ. ಅಲ್ಲ, ಈಗ ಹಾಕಿಸ್ತೀನಿ ಬಿಡು, ಇಬ್ಬರು ಅರ್ಧ ಅರ್ಧ ಹಾಕ್ಕೊಳೋಣ, ಮತ್ತು ಅದನ್ನು ಪ್ರೇಮನ್ ತಲೆಗೇನು ಕಟ್ಟೋದು ಬೇಡ. ಈ ಅಂತ ಈಗ ಎಲ್ಲಾರು ಬಂದ್ಗಿಂದ ನಾನು, ಓ ಅನಿಲ್ ಅಲ್ಲೋಡಲ್ಲಿ ಬಾಗಿಲು ತೆಗ್ದದ, ಬಂದನೇನೋ. ಬಂದ್ರೊಂದು ಒಳ್ಳೆ ಕೆಲಸ ಆತಿತ್ತು ಮಾರಯ್ಯ, ನಮ್ಗೆ ಈ ರಗಳೆ ತಪ್ತಿತ್ತು. ಮಾ ಕೆಟ್ಟ ಊರು ಅಂತಾರೆ ಮೊದಲೇಯ. ನೋಡೋಣ. ಇಲ್ಲ ಪಾಪಣ್ಣಣ್ಣ, ಆ ನಾಗಪ್ಪಣ್ಣ ಅವ್ರು ಬರೋರಲ್ಲ, ಅವ್ರೊಂದು ಥರ ಅಲ್ಲನ್ರಿ. ಪ್ರೇಮಕ್ಕನೇ ಇರ್ಬೇಕೇನೋ ಬಹುಶಃ, ಕೆಲ್ಸಕ್ಕೆ ಹೋದಂಗಿಲ್ಲ. ಯಾರಿಗಾರು ಒಂಥರ ಈ ಟೆನ್ಷನಲ್ಲಿ ಎಂಥ ಕೆಲ್ಸಕ್ಕೆ ಹೋಗ್ಕಾತದೆ. ನೋಡೋಣ, ಕರಿ ಅಂತ ತಡೀರಿ. ಪ್ರೇಮಕ್ಕ, ಪ್ರೇಮಕ್ಕ.
ಓ ಟಿಕ್ಕ ತಡಿ, ಯಾರೋ ಕರ್ದಂಗೆ ಆತದೆ. ಅನಿಲಣ್ಣ, ಅನಿಲಣ್ಣ ಬರ್ತಾಯಿದ್ದಾರೆ. ಓ ಎಂತಕ್ಕೆ ಬಂದರು ಮಾರಯ್ಯ. ನೀ ಹಂಗಾರೆ ಇದಿಷ್ಟು ಉಣ್ಣು ಆತ, ಬಿಡಬೇಡ ಮತ್ತೆ. ಅಮ್ಮ ಹೇಳೋಗ್ಯದ ನೀ ಇಷ್ಟು ಉಣ್ಲೇಬೇಕು ಅಂತ. ಒಂಚೂರು ಉಂಡು ಖಾಲಿ ಮಾಡ, ನಾ ಹೋಗಿ ಅವ್ರ ಹತ್ರ ಎಂತ ಕೇಳ್ಕಿ ಬರ್ತೀನಿ. ಹೇಳೋ, ಉಣ್ತೀಯಾ ಇಲ್ಲ ನಾ ಉಣ್ಸಿ ಹೋಗ್ಲಾ? ಅಯ್ಯೋ ಉಣ್ತೀನಿ ಮಾರಯ್ಯ, ದಿನ ಏನು ಅಮ್ಮೇನು ಊಟ ಮಾಡಿಸ್ತಿಲ್ಲ ನನಗೆ, ಇಕ್ಕಿ ಕಲ್ಸ್ಕೊಡ್ತಿತ್ತು ಅಷ್ಟೇಯ, ನಾನೇ ಉಣ್ತಿದ್ದಿದ್ದು. ನೀವತ್ತು ಇವತ್ತು ಉಣಿಸ್ತೀನಿ ಅಂದಲ್ಲ, ಅದಕ್ಕೆ ನಾನು ಸುಮ್ಮನೆ ಕೂತೆ. ನಾ ಊಟ ಮಾಡ್ತೀನಿ ಹೋಗು, ನೀವು ಹೋಗಿ ಕೇಳಿ ಅಂತ ಅಂತ.
ಅದು ಒಳಗೆ ಹೋಗ್ಕೊಂಡ್ರೆ ಹಂಗೆ ಸಾಧಾರಣ ಕೇಳಲ್ಲ ಮಾರಯ್ಯ. ಅದಕ್ಕೆ ಪ್ರೇಮ, ಏ ಪ್ರೇಮ.
ಅನಿಲಣ್ಣ, ಅಮ್ಮ ಮನೇಲಿಲ್ಲ, ಬನ್ನಿ ಒಳಗೆ ಬನ್ನಿ. ಪಾಪನ್ಗೌಡ್ರು ಒಳಗೆ ಬನ್ನಿ.
ಓಹೋ ಚರಿಯ, ಯಾವಾಗ ಬಂದಿದ್ದು? ಥೋ ಮಾರಯ್ಯ, ನಿನ್ನ ಹೆಸರುಂದು ಎಂಥದೇನ ಚರಿಯ ಚರಿಯ ಅಂತ ಕರೆದು ಅದೇ ಹೆಸರೇ ಬಾಯಿಗೆ ಬರ್ತದೆ. ಯಾವಾಗ ಬಂದಿದ್ದ? ಓ, ಎರಡೆರಡು ದಿನ ರಜೆ ಒಟ್ಟಿಗೆ ಬಂತು ಅಂತ ಬಂದೇನಲ್ಲ. ಒಬ್ಬನೇ ಬತ್ತೀಯ ಈಗ ಅಲ್ಲಿಂದ? ಹಂಗೆ ಕಳಿಸ್ತಾರ ಒಬ್ಬನ್ನೇ?
ಹಾಂ ಹಾಂ ನಾನು ಬರ್ತೀನಿ ಒಬ್ಬನೇ. ಅದು ಹಾಗೆ ಕಳಿಸಲ್ಲ, ಅಮ್ಮ ಇಲ್ಲಿಂದ ಫೋನ್ ಮಾಡಿ ಹೇಳಿದ್ರೆ ಕಳಿಸ್ತಾರೆ. ಮತ್ತು ಮನೆಗೆ ಬಂದು ತಲುಪ್ದಕ್ಕೂ ಫೋನ್ ಮಾಡಿ ಅಂತಾರೆ. ನಾನು ಫೋನ್ ಮಾಡಿದ್ದೆ.
ಹ್ಞೂ ಆಗಲಿ ಬಿಡು, ಒಳ್ಳೆ ಕೆಲಸ ಮಾಡಿದೆ. ನಪ್ಪ ಬಂದರನ?
ಇಲ್ಲ, ಅಪ್ಪ ಬರಲ್ಲ, ಅದಕ್ಕಂತಾನೆ ಹೋಗಿದೆ ಅಮ್ಮ, ಕರ್ಕೊಬತ್ತೀನಿ ಅಂತ. ಬನ್ನಿ ಒಳಗೆ ಬನ್ನಿ.
ಎಂತ ನೀನು ನಮ್ಮ ಹೋಗ್ಯದ ಒಬ್ಳೆಯ? ಯಾಕೆ ಹಂಗೆ ಮಾಡ್ತದೆ ಮಾರಯ್ಯ ಅದು? ಸುಸುತ್ರ ಹೇಳಾರು ಹೇಳ್ತದ, ಗಳಿ ಕುಂತಾರ ಮಾತಾಡ್ತಿರ್ತದೆ. ಅನಿಲ್ ನಿನ್ನೆ ನಿನ್ನ ಹತ್ರ ಎಂತ ಹೇಳಿತ್ತ? ಅಯ್ಯೋ ಹಿಂಸೆ, ಹಂಗಾರೆ ಯಾಕೆ ಈ ಥರ ಮಾಡದೆ? ಮೊದಲೇ ಜನ ಎಲ್ಲ ಸರಿ ಇಲ್ಲ ಅವರು ಅಂತಾರೆ. ಇವು ನೋಡಿದ್ರೆ ಹಿಂಗಿದ್ದವ. ಕುಡ್ ಟೈಟ್ ಆತು ಅಂದ್ರೆ ಅವನಿಗೆ ಇತ್ತಾಗಿನ ಇದೇ ಇರಲ್ಲ. ಯಾವ ಧೈರ್ಯದ ಮೇಲೆ ಹೋಗ್ಯದೆ ಇದ್ದ? ಮೊದಲೇ ಇದ್ರ ನೆಂಟನಿಷ್ಟ್ರಿಗೆ ಯಾರಿಗೂ ಇದನ್ನು ಕಂಡ್ರಾಗಲ್ಲಂತೆ. ಅಲ್ಲ ಇವನೇ ನಿಂಗಾರು ಒಂಚೂರು ಹೇಳೋಕ್ಕಾಗ್ಲನಾ ಒಬ್ಳೆ ಹೋಗ್ಬೇಡ ಅಮ್ಮ ಅಂತ? ಇಲ್ಲಿ ನೀನಾರು ಜೊತೆಗೆ ಹೋಗ್ಬೇಕ ಬೇಡ?
ನಾ ಬರ್ತೀನಿ ಅಂತಲೇ ಹೇಳಿದೆ, ಅಮ್ಮ ಬೇಡ ಅಂತು. ತಮ್ಮ ಒಬ್ಬನೇ ಇರ್ತಾನೆ ಮನೇಲಿ, ಅವನ ಜೊತೆ ಇರು ಅಂತು. ನಾನು ಅದಕ್ಕಂತಲೇ ಬಂದಿದ್ದು. ಮೂರು ಜನ ಹೋಗೋಣ ಅಂದೆ, ಮತ್ತು ಅಲ್ಲಿ ಮೂರು ಜನ ಹೋದರೆ ಬರೋಕ್ಕೆ ಬಿಡಲ್ಲ, ಅಲ್ಲೇ ಇರಿ ಅಂತ ಹೇಳ್ತಾರೆ, ಬೇಡ ಅಂತ ಹೇಳಿ ಹೋತು. ಫೋನ್ ಮಾಡ್ತೀನಿ ಅಂತ ಹೇಳದೆ ಇನ್ನೂ ಫೋನ್ ಮಾಡಲ. ನಾನು ಅದೇ ಯೋಚನೆ ಮಾಡ್ತಿದ್ದೆ, ನಾ ಬರ್ತೀನಿ ಅಂತ ಹೇಳಿದ್ದೆ.
ಹಾಂ ಇರಲಿ ಇರಲಿ ಬಿಡು, ನೀನು ಟೆನ್ಷನ್ ಮಾಡ್ಕೋಬೇಡ. ಅಲ್ಲ ಪಾಪಣ್ಣಣ್ಣ, ಹುಡುಗರಿಗೆ ಹೆದರ್ಸಿದ್ರೆ ಅವು ಎಂತ ಮಾಡ್ತವ್ರಿ ಪಾಪ. ಪ್ರೇಮಕ್ಕೆ ಹೇಳೋದು ಒಂದು ಲೆಕ್ಕಕ್ಕೆ ಸಮನೆಯ. ನೋಡೋಣ, ನೀನು ತಲೆ ಬಿಸಿ ಮಾಡ್ಕೋಬೇಡ, ಹೋಗು. ತಮ್ಮ ಎಂತ ಮಾಡ್ತಾ ಇದ್ದಾನೆ? ಊಟ ಮಾಡಿದ್ರಾ? ಅಡುಗೆ ಏನಾರು ಮಾಡಿಟ್ಟು ಹೋಗ್ಯಾರ? ಇಲ್ಲಿದ್ರೆ ತಂದು ಕೊಡ್ತೀವಿ ಊಟನ. ಒಂದು ಕೆಲಸ ಮಾಡ ಬೇಕಾದ್ರೆ ನಮ್ಮನೆಗೆ ಬಲ್ಲಿ ಅಣ್ಣ ತಮ್ಮ ಇಬ್ಬರು. ಏನಾ?
ಇಲ್ಲ ಇಲ್ಲ ಬೇಡ ಅನಿಲಣ್ಣ, ಬರಲ್ಲ, ಎಲ್ಲಿಗೂ ಬರಲ್ಲ. ಅಡುಗೆ ಮಾಡಿಟ್ಟು ಹೋಗಿದೆ ಅಮ್ಮ, ಊಟ ಮಾಡ್ಕೊಂಡು ಇಲ್ಲೇ ಇರಿ ಅಂತ ಹೇಳಿ ಹೋಗಿದೆ. ನಾನು ಅದೇ ಅವನಿಗೆ ತಮಗೆ ಊಟ ಮಾಡಿಸ್ತಾ ಇದ್ದೆ ನೀವು ಬರೋಷ್ಟೊತ್ತಿಗೆ.
ನಾವು ಊಟ ಮಾಡ್ತೀವಿ, ಇಲ್ಲೇ ಇರ್ತೀವಿ ನಮ್ಮ ಅಮ್ಮ ಬರೋ ತನಕ.
ಹ್ಞೂ, ಹಾಗೆ ಮಾಡಿ ಹಂಗಾರೆ. ಥೋ, ಇಲ್ಲಿ ನೀನು ಬೇಜಾರು ಮಾಡ್ಕೋಬೇಡ ಕಣ, ಸರಿಯಾ? ಏನು ಆಗಲ್ಲ. ನಿನ್ನ ಅಮ್ಮ ಹಂಗೆ ಅವರು ಭಾಳ ಧೈರ್ಯ ಅದೇ ಮಾರಾಯ ಅವರಿಗೆ, ಎಲ್ಲ ಸಮ್ ಮಾಡ್ತಾರೆ. ನೀ ತಲೆ ಕೆಡ್ಸ್ಕೊಬೇಡ. ಹಂಗೇನಾರು ಇದಾದರೆ ನಾವು ಹೋಗ್ತೀವಿ ಆತಾ. ಹೋಗು, ಒಳಗೆ ಹೋಗು, ಬಾಗ್ಲು ಹಾಕ. ಹಿಂಗೆ ಬಾಗ್ಲು ತೆಗೆದು ಹಾಕ್ಕೊಂಡು ಇರಬಾರ್ದು ಆತಾ. ಅಣ್ಣ ತಮ್ಮ ಇಬ್ಬರೇ ಇರೋಷ್ಟೊತ್ತಿಗೆ ಬಾಗ್ಲು ಹಾಕ್ಕೊಂಡೇ ಇರಿ.
ಹಾಂ ಹಾಂ ಅನಿಲಣ್ಣ.
ನಡೀರಿ ಹೋಗೋಣ ಪಾಪಣ್ಣಣ್ಣ. ಈಗ ಎಂತ ಮಾಡೋದು ಮಾರ್ರ, ಅವರು ಒಬ್ಬರೇ ಹೋಗಿ ಅಂತ ಕಾರು ಹೋದರೆ ನಾನು ಆ ಹುಡುಗ ಮತ್ತೆ ಹೆದರ್ತಾನೆ ಅಂತ ನಾನು ಎಂತ ಹೇಳಕ್ಕೆ ಹೋಗ್ಲಾ? ನಾನು ಒಂದು ಇಬ್ಬರ ಹತ್ರ ಕೇಳಿ ನೋಡಿದೆ, ಭಾಳ ಕೆಟ್ಟ ಊರಂತೆ ಮಾರ್ರ ಅದು. ಈ ಪ್ರೇಮಕ್ಕೊಬ್ರು ಯಾಕೆ ಹಿಂಗೆ ಮಾಡ್ತಾರೇನೋ. ಹೇಳ್ದೆ ಕೇಳದೆ ಹೋಗಿರಲ್ಲ, ನಿನ್ನೆ ನನ್ನ ಹತ್ರನೇ ಹೇಳ್ಯಾರೆ ಎಲ್ಲರೂ ಒಟ್ಟಾಗಿ ಹೋಗೋಣ ಅಂತ. ಈಗ ಒಬ್ರು ಎಂತಕ್ಕೆ ಹೋಗ್ಬೇಕಿತ್ತು?
ಅಮ್ಮ ಒಬ್ಳೆ ಅಲ್ಲಿ ಅನ್ನ ಮಾಡ್ತದೇನು? ಅನಿಲಣ್ಣನ ಹತ್ರ ಹೇಳಿದ್ರೆ ಇವರು ಹೋಗ್ತಿದ್ರೇನೋ, ನಾ ಹೇಳಲಿಲ್ಲ. ಎಂತ ಮಾಡೋದೀಗ?
ನಡಿ ನಡಿ ಹೋಗೋಣ, ಎಂತ ಅಂತ ಆಮೇಲೆ ತೀರ್ಮಾನ ಮಾಡೋಣ. ಅತ್ಲಾಗ ಅಲ್ಲಿ ಹೋಗೇ ಬಂದ್ಬಿಡೋಣ.
ಒಂಚೂರು ಹೋಗಿ ಬರ್ತೀರಾ ಅಂತ ಕೇಳ್ತೀನಿ ನೋಡೋಣ. ಓ, ಅವ್ರು ಹೋಗೇ ಬಿಟ್ರು.